Kannadanadu, ಇದು ಕನ್ನಡಿಗರ ನಾಡಿಮಿಡಿತ.
ಇಲಾಖೆ ಮತ್ತು ಪರಿಶಿಷ್ಟ ಪಂಗಡ ಇಲಾಖೆಯಲ್ಲಿ ಅವ್ಯವಹಾರ ನಡೆದಿದೆ ಅಂತ ಹೇಳಕತ್ತಾರೆ ಸರ್, ಹೋರಾಟ ಮಾಡ್ತಾ ಇದ್ದಾರೆ.
ಸಮಾಜ ಕಲ್ಯಾಣ ಮತ್ತು ಎಷ್ಟೋ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಈಗಾಗಲೇ ವಿದ್ಯಾರ್ಥಿಗಳು ಸ್ವಲ್ಪ ಗಮನಕ್ಕೆ ಬಂದಿತ್ತು. ಸರಿಯಾಗಿ ನಮ್ಗೆ ಊಟದ್ದು ಮತ್ತು ಇದು ಆಹಾರದ ಆ ಕ್ವಾಲಿಟಿಗಳಲ್ಲಿ ಮೇಂಟೈನ್ ಮಾಡ್ತಿದ್ದಲ್ಲ ಮತ್ತು ಶೌಚಾಲಯ ಕೂಡ ಶುಚಿತ್ವ ಇಲ್ಲ ಅಂತೇಳಿ ಈಗೆಲ್ಲ ಹೇಳಿದ್ದಾರೆ. ನಾವು ಕೂಡ ಅಧಿಕಾರಿಗಳಿಗೆ, ಮೇಲಧಿಕಾರಿಗೆ ಹೇಳಿ ಅದನ್ನು ಸರಿಪಡಿಸುವ ಒಂದು ಹಂತದಲ್ಲಿ ಇದ್ದೀವಿ. ಇನ್ನೂ ಕೂಡ ಬೇರೆ ಕೂಡ ಇವರು ನಮ್ಮ ರೈತ ಸಂಘದವರು ಕೂಡ ಅನುದಾನವನ್ನು ಕೂಡ ವೈಯಕ್ತಿಕ ಅಕೌಂಟಿಗೆ ಹಾಕಿದ್ದಾರೆ ಅಂತ ಕಂಡು ಬಂದದ. ಇದನ್ನು ಮೇಲಧಿಕಾರಿಗೆ ಹೇಳಿ ಹಾಗೇನಾಗಿದ್ದರೆ ಅವರ ಮೇಲೆ ಶಿಸ್ತು ಕ್ರಮವನ್ನು ಮಹಾಲಿಂಗಪ್ಪ ಮತ್ತು ನಟರಾಜ್ ಅವರ ಇಲಾಖೆಗಳ ಯಾರೇ ವೈಯಕ್ತಿಕ ಅಮೌಂಟನ್ನು ದುರುಪಯೋಗ ಪಡಿಸಿಕೊಳ್ಳಬಾರ್ದು. ಆ ರೀತಿಯಪ್ಪ ಅಂದ್ರೆ ನಾವು ತನಿಖೆ ಮಾಡ್ತೀವಿ ಮೇಲಧಿಕಾರಿಗಳಿಗೆ. ಹಂಗೇನು ಕಂಡು ಬಂದಿತ್ತಾಗಿತ್ತಂದ್ರೆ ಆ ಆಫೀಸರ್ ಮೇಲೆ ಇವ್ರ ಮೇಲೆ ನಾವು ಕ್ರಮ ಜರುಗಿಸಲು ಶಾಸಕರು ಮತ್ತು ಬೋಸಸ್ ಅವರಿಗೆ ಶೀಘ್ರವೇ ತಿಳಿಸುತ್ತೇವೆ.
ಅಲ್ಲ ಸರ್, ಏನಂತಂದ್ರೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪರಿಶಿಷ್ಟ ಪಂಗಡ ಇಲಾಖೆ ಅಂದ್ರೆ ವಿದ್ಯಾರ್ಥಿಗಳ ಹಿತಾಸಕ್ತಿಗಾಗಿ ಮತ್ತು ಅಭಿವೃದ್ಧಿಗಾಗಿ ಹಾಸ್ಟೆಲ್ ಇರೋದು. ಈ ರೀತಿಯಾಗಿ ಅಧಿಕಾರಿಗಳ ದುರ್ಬಳಕೆ ಮಾಡೋದಂದ್ರೆ ಹೇಗೆ ಸರ್ ಇದೆಲ್ಲ?
ಖಂಡಿತ ಇದು ತಪ್ಪು. ಹಾಗೇನೋ ಈಗ ಗಮನಕ್ಕೆ ತಂದಿದ್ದಾರೆ ನಮ್ಮ ಸಂಘಟನೆಗಳು, ಹಸಿರು ರೈತ ಸಂಘ, ಹಸಿರು ಸೇನೆ. ಖಂಡಿತ ಕೂಡ ಇದನ್ನು ನಾವು ತನಿಖೆಗೊಳಪಡಿಸಿ ಆ ರೀತಿ ಕಂಡು ಬಂದಿತ್ತಾಗಿದ್ದರೆ ಸಮಾಜ ಕಲ್ಯಾಣ ಅಧಿಕಾರಿಗಳನ್ನು ಮತ್ತು ಪರಿಶಿಷ್ಟ ಪಂಗಡ ಅಧಿಕಾರಿಗಳನ್ನು ಕೂಡ ನಾವು ಶಿಸ್ತು ಕ್ರಮ ಕೈಗೊಳ್ಳಲು ಆ ಮೇಲಧಿಕಾರಿಗಳು ಮತ್ತು ಗೌರ್ಮೆಂಟಿಗೆ ತಕ್ಷಣವೇ ನಾವು ಆದೇಶ ಮಾಡುತ್ತೇವೆ. ಹಸಿರು ಸೇನೆ ತಾಲೂಕು ಸಮಿತಿ ಇಂದ ಹಮ್ಮಿಕೊಂಡಂಥ ಈ ಒಂದು ಹೋರಾಟದಲ್ಲಿ ಅಧ್ಯಕ್ಷರು, ಪದಾಧಿಕಾರಿಗಳೇ, ಇವರಿಗೆಲ್ಲ ನಾನು ನೆನೆಯುತ್ತಾ ಈ ಮನವಿ ಪತ್ರ ಕೂಡ ನಮಗೆ ಈಗಾಗಲೇ ಶಾಸಕರ ಪರವಾಗಿ ನಾವು ಕೊಟ್ಟಿದ್ದೀರಿ. ಈ ಕೆಳಗೆ ವಿವರಿಸಿದ ಈ ಅಧಿಕಾರಿಗಳ ಖಂಡಿತವಾಗಿ ಕೂಡ ತಾಲೂಕಿನಲ್ಲಿ ನಾನು ಕೇಳಿಪಟ್ಟಿದ್ದೆ, ಎಷ್ಟೇ ಹಾಸ್ಟೆಲಲ್ಲಿ ಅನಧಿಕೃತವಾಗಿ ಅಕ್ರಮವಾಗಿ ಅಲ್ಲಿ ಕೂಡ ಯಾವುದೇ ಸೌಲಭ್ಯಗಳು ಇಲ್ಲ ಅಂತೇಳಿ ಇಲ್ಲಿ ವಿದ್ಯಾರ್ಥಿಗಳ ಗಮನಕ್ಕೆ ಬಂದಾಗ ಅವ್ರ ವಿರುದ್ಧ ನಿಮ್ಮ ಶಿಸ್ತು ಕ್ರಮ ಕೈಗೊಳ್ತೀವಿ. ಅದರಲ್ಲಿ ನಟರಾಜರು ಕೂಡ ವಿದ್ಯಾರ್ಥಿಗಳ ಮೂಲಭೂತ ಸೌಲಭ್ಯಗಳು ಅವರು ಕೂಡ ಭಾಳಷ್ಟು ಮಕ್ಕಳಿಗೆ ಆಹಾರ ಸರಿಯಾಗಿ ಕೊಡ್ತಿಲ್ಲ, ಅದು ಕೂಡ ಕೇಳಿ ಬಂದಿದೆ. ಆದ ಕಾರಣ ಇವೆಲ್ಲ ಆಫೀಸರ್ ಮೇಲೆ APMC ಕೂಡ ನಿಮ್ಮ ಮುಂದಿನ ಶಾಸಕರ ಗಮನಕ್ಕೆ ತಂದು ಅದನ್ನು ಸರಿಪಡಿಸಿ ಅವರ ಮೇಲೆ ಶಿಸ್ತು ಕ್ರಮ ಜರುಗಿಸಲು ಈ ಮುಖಾಂತರ ತಮ್ಮಲ್ಲಿ ಹೇಳಲು ಬಯಸುತ್ತೇನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.